Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಲೈಕ್ ಕೊಡದೆ ನೋಡ್ತೀರಾ, ಪ್ಲೀಸ್ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಈ ಕಡೆ ಭೂಮಿ ಕೊತ್ತಲ್ಲಿ ಇರುವಂಥ ಸರನ ಕಿತ್ಕೊಂಡು ಹೋಗ್ತಾ ಇರುವಂಥ ರೌಡಿಗೆ ಸಿಕ್ಕಾಪಟ್ಟೆ ಹೊಡಿತಾ ಇರ್ತಾರೆ. ಅಲ್ಲಿಗೆ ಅಜಿತ್ಗೆ ಹೊಡೆಯೋ ಭರದಲ್ಲಿ ಚಾಕುನ ಅಜಿತ್ಗೆ ತೋರಿಸ್ತಾ ಇರ್ತಾರೆ. ಚಾಕುಲಿ ಆಗಿರೋದ್ರಿಂದ ಅಜಿತ್ಗೆ ಹಿಂಗೆ ತೋರ್ಸೋಕ್ಕೆ ಬಂದಾಗ ಅಜಿತ್ ಕೈಯಲ್ಲಿ ತಗಲಿ ಈ ಒಂದು ಬ್ಲಡ್ ಹೋಗಿ ಭೂಮಿ ಹಣೆಗೆ ಸೇರುತ್ತೆ. ಕುಂಕುಮ ರೀತಿ, ಬಟ್ ಈ ಥರ ಈ ರೀತಿ ಎಲ್ಲ ಸೇರುತ್ತೆ. ಇನ್ನು ಈ ಕಡೆ ನಮ್ಮ ರಾಮನಾರಾಯಣ ಸಂಗೀತ ಹಣೆಗೆ ಬೊಟ್ಟಿಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಪುರೋಹಿತರು ಹೇಳ್ತಾ ಇರ್ತಾರೆ. ಈ ಕಡೆ ಹೂವಿನ ಹಾರನೂ ಕೂಡ ಹಾಕಬೇಕಾದ್ರೆ ಇಲ್ಲಿ ಅಜಿತ್ ಕೂಡ ಭೂಮಿಗೆ ಹೂವಿನ ಹಾರನ ಹಾಕ್ತಾನೆ. ಈ ರೌಡಿ ಎಸ್ತಿದ್ದು ಹೋಗಿ ಹಿಂದೆ ಭೂಮಿ ಕೊರಳನ್ನು ಸೇರ್ಕೊಳ್ಳುತ್ತೆ. ಹಾಗೆ ಭೂಮಿ ಪ್ರತಿಯೊಂದು ಕೂಡ ಪುರೋಹಿತರು ಹೇಳೋ ಥರನೇ ಕುಂಕುಮನ ಹಚ್ಚೋದು ಆಗಿರ್ಬೋದು, ಹಾರ ಹಾಕೊಳ್ಳೋದಾಗಿರ್ಬೋದು, ಎಲ್ಲನೂ ಕೂಡ ಸರಿಯಾಗಿ ನಡೀತಾ ಇರುತ್ತೆ. ಹೆಂಡತಿ ಹಣೆಗೆ ಬೊಟ್ಟಿಡ್ತಿದ್ಯಾ, ಹೂವಿನ ಹಾರನೂ ಕೂಡ ಹಾಕ್ತಿದ್ಯಾ, ಮಾಂಗಲ್ಯ ಕೂಡ ಕಟ್ತಾ ಅದು ಮಾಂಗಲ್ಯ ಸರನ ತೊಗೊಂಡು ಬಂದು ಅಷ್ಟರಲ್ಲಿ ಇನ್ನೇನು ಕಟ್ಟೋದಕ್ಕಿಂತ ಮುಂಚೆ ಅಲ್ಲಿ ಕಟ್ಟೋದಕ್ಕಿಂತ ಮುಂಚೆ ಹೇಳ್ತಾ ಇರ್ತಾರೆ ಪುರೋಹಿತರು. ಸರಿಯಾಗಿ ಹೊಡೆದು ಅಲ್ಲಿಂದ ಚೈನ್ನ ಕಿತ್ಕೊಂಡು ಭೂಮಿ ಹತ್ರ ಬರ್ತಾನೆ. ಭೂಮಿಗೆ ತಗೋ ತಗೋ ಅಂದಾಗ, ಸಾಹೇಬ್ರೆ ಇದೇನು ಮಾಡೋದು, ಒಳ್ಳೆ ದಿನ ದಿವಸನೇ ಇವನು ತಾಳಿ ಕಿತ್ಕೊಂಡ್ಬಿಟ್ನಲ್ಲ ಅಂತ ಹೇಳಿ ನನಗೆ ಎಷ್ಟು ಬೇಜಾರಾಗಿದೆ, ತಾಳಿ ಕೊಳ್ಳಲ್ಲಿ ಬೇರೆ ಇರಲಿಲ್ಲ, ತೊಗೊಂಡೋಗ್ಬಿಟ್ಟಿದ್ದ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಭೂಮಿ. ಈ ತಾಳಿ ಕಿತ್ಕೊಂಡಾಗ ನೀನು ಯಾಕೆ ಆ ಥರ ಓಡ್ಬಿಟ್ಟೆ, ಒದ್ದಾಡ್ಬಿಟ್ಟೆ, ನಿನಗೆ ಈ ತಾಳಿ ಅಷ್ಟೊಂದು ಮುಖ್ಯನಾ ಅಂದಾಗ, ಅದು ಕಾಂಟ್ರಾಕ್ಟ್ ಮದುವೆ, ಸಾಕು ಸಾಕು, ನೀನು ಏನು ಹೇಳೋಕ್ಕೆ ಬರಬೇಡ, ಇದು ಕಾಂಟ್ರಾಕ್ಟ್ ಮದುವೆನೇ, ತಾಳಿ ನನಗೆ ಏನು ಅನಿಸ್ತಿಲ್ವಾ, ಅದನ್ನೇ ನಾನು ಹೇಳೋಕ್ಕೆ ಬರೋದು ನೋಡಿ, ಕಾಂಟ್ರಾಕ್ಟ್ ಮದುವೆನೂ ಇಲ್ಲ ಬೇರೆ ಮದುವೆನೋ, ತಾಳಿ ತಾಳಿನೇ ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ. ಸರಿ ಸಾಹೇಬ್ರೆ ಬಿಡಿ, ಯಾವಾಗಲೂ ಅದನ್ನೇ ಹೇಳಬೇಡಿ ಇವಾಗ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಈಗೇನು ಕೊರಳಿಗೆ ನಾನು ಎಷ್ಟು ಬೇಜಾರಾಗುತ್ತೆ ಗೊತ್ತಾ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಈ ಕಡೆ ಎಳೆದ್ಬಿಟ್ಟ ಅವನು, ಕತ್ತು ನೋವಾಗಿದೆ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಈ ತಾಳಿನ ಕಿತ್ಕೊಂಡಾಗ ನೀನು ಯಾಕೆ ಆ ಥರ ಒದ್ದಾಡ್ಬಿಟ್ಟೆ, ನನಗೆ ಆ ತಾಳಿ ಅಷ್ಟೊಂದು ಮುಖ್ಯನಾ ನಿನಗೆ ಅಂತ ಹೇಳ್ಬಿಟ್ಟು ಈ ಕಡೆ ಅದು ಕಾಂಟ್ರಾಕ್ಟ್ ಮದುವೆ, ಸಾಕು ಸಾಕು, ನೀನು ಏನು ಹೇಳೋಕ್ಕೆ ಬರಬೇಡ, ಇದು ಕಾಂಟ್ರಾಕ್ಟ್ ಮದುವೆನೇ ಗೊತ್ತು ನನಗೆ, ತಾಳಿ ನನಗೆ ಏನೂ ಅನಿಸ್ತಿಲ್ಲ, ಅದನ್ನೇ ತಾನೇ ಹೇಳೋಕ್ಕೆ ಬರ್ತೀಯ ನೀನು, ನೋಡು ಕಾಂಟ್ರಾಕ್ಟ್ ಮದುವೆನೋ ಇಲ್ಲ ಬೇರೆ ಮದುವೆನೋ, ತಾಳಿ ತಾಳಿನೇ ತಾನೇ ಅಂತ ಹೇಳ್ಬಿಟ್ಟು ಅಜಿತ್ ಅವರು ಹೇಳ್ತಾ ಇರ್ತಾರೆ. ಸರಿ ಬಿಡಿ ಸಾಹೇಬ್ರೆ, ಯಾವಾಗಲೂ ಅದನ್ನೇ ಹೇಳಬೇಡಿ ಇವಾಗ ಅಂತ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ಕೊರಳಲ್ಲಿ ಎಲ್ಲ ನೋವಾಗಿರುತ್ತೆ. ಈಗೇನು ಕೊರಳಿಗೆ ಆಯಿಂಟ್ಮೆಂಟ್ ತರಲ್ಲ ಅಂದಾಗ, ಸಾಹೇಬ್ರೆ ಹೀಗೋಗಿ ಅದನ್ನು ತರೋಕ್ಕೆ ಆಗಲ್ಲ, ಸ್ವಲ್ಪ ಗಾಳಿಯಲ್ಲಿ ಹೀಗೆ ಅದನ್ನು ಬಿಟ್ಟರೆ ಅದು ನೋವು ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹುರುಪ್ತಾ ಇರ್ತಾನೆ. ಈ ಕಡೆ ಅಜಿತ್ ಅವಳ ಕೊರಳನ್ನು ಊದ್ತಾ ಇರ್ತಾರೆ. ಅಂದರೆ ಆ ತಾಳಿ ಎಳ್ದಿರೋ ರಭಸಕ್ಕೆ ಕೊರಳಲ್ಲೆಲ್ಲ ನೋವಾಗಿರುತ್ತೆ. ಹಾಗಾಗಿ ಅಜಿತ್ ಕೊರಳಿಗೆ ಊದ್ತಾ ಇರ್ತಾರೆ. ಅಲ್ಲಿ ಭೂಮಿ ಮನಸ್ವಿನಿಗೆ ಹುಟ್ಟು ಮಚ್ಚೆ ಇರುತ್ತಲ್ಲ, ಆ ಮಚ್ಚೆನ ಅಜಿತ್ ಕೂಡ ನೋಡ್ತಾರೇನೋ, ಕಣ್ಣಿಗೆ ಬೀಳ್ತಾ ಇರುತ್ತೆ. ಇನ್ನು ಭೂಮಿ ಆ ಥರ ಉರುಪ್ತಿದ್ರೆ ಒಂಥರ ಅಲ್ಲಿ ಇಬ್ಬರು ಕೂಡ ಕಣ್ಣಲ್ಲಿ ಸನ್ನೆ ಮಾಡ್ಕೊತಾ ಇರ್ತಾರೆ. ಇದೆಲ್ಲ ನಮ್ಮ ಮನಸ್ವಿನಿಗೆ ಇದ್ದಿದ್ದಂಥ ಹುಟ್ಟುಮಚ್ಚೆ ಇದು ಅಂದ್ಬಿಟ್ಟು ಅಜಿತ್ ಒಂದು ಕ್ಷಣ ಯೋಚನೆ ಮಾಡ್ತಾ ಇರ್ತಾರೆ. ಸಾಹೇಬ್ರೆ ಟೈಮ್ ಆಯಿತು ಬನ್ನಿ ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಇರು ಇರು ಭೂಮಿ, ಆಯಿಂಟ್ಮೆಂಟ್ ಹೋಗಿ ತರ್ತೀನಿ ಅಂದಾಗ ಏನು ಬೇಡ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಇನ್ನು ಮಾಂಗಲ್ಯ ಧಾರಣೆಗೆ ಎಲ್ಲ ನಮಸ್ಕಾರ ಮಾಡಿಕೊಂಡು ಮಾಂಗಲ್ಯ ಸರಕ್ಕೆ ನಮಸ್ಕಾರ ಮಾಡಿಕೊಂಡು ಬನ್ನಿ ಅಂತ ಹೇಳಿ ಪುರೋಹಿತರು ಹೇಳ್ತಾ ಇರ್ತಾರೆ. ಭೂಮಿ ಕಾಣಿಸ್ತಾನೆ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಸತ್ಯಣ್ಣ ಹುಡುಕಕ್ಕೆ ಅಂತ ಹೋಗ್ತಾರೆ. ಸತ್ಯಣ್ಣ ನೀವೇನು ಹುಡುಕಕ್ಕೆ ಹೋಗ್ಬೇಡ್ರಿ, ಅವರು ಹೊಸದ ಜೋಡಿ ಅವರಿಬ್ಬರು ಅಲ್ಲೇ ಎಲ್ಲೋ ಇರ್ತಾರೆ ಅಂತ ಹೇಳ್ಬಿಟ್ಟು ಬರ್ತಾರೆ ಬಿಡಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದರೆ ನಾನೇ ಕರ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ನಚ್ಚಿ ಅವರು ಹೇಳ್ತಾರೆ. ಆಯಿತಾ ಅಂದಾಗ ಸರಿ ನಚ್ಚಿ ಆಯಿತು ಅಂದ್ಬಿಟ್ಟು ಸಂಗೀತ ಅವ್ರು ಹೇಳ್ತಾರೆ. ನಂತರ ಸಾಹೇಬ್ರೆ ಇವತ್ತೇ ನೋಡಿ ತಾಳಿ ಕಿತ್ತಾಕ್ಬಿಟ್ರೆ ನನಗೆ ಎಷ್ಟು ಬೇಜಾರಾಗ್ತು ಅಂತ ಗೊತ್ತಾ, ಇವಾಗ ಕಿತ್ತಾಕಿರೋದ್ರಿಂದ ಹಾಗೆ ಗಂಟು ಹಾಕ್ಬಿಟ್ಟು ಹಾಕೊತೀನಿ ಅಂದ್ಬಿಟ್ಟು ಭೂಮಿ ಕೇಳ್ತಾಳೆ. ಭೂಮಿಗೆ ಆ ತಾಳಿನ ಕೊಡೋಕ್ಕೆ ಬಂದಂಥ ಅಜಿತ್ ಸಾಹೇಬರು ದೇವ್ರ ಮುಂದೆ ಆ ತಾಳಿನ ನಾನೇ ಭೂಮಿ ಕೊರಳಿಗೆ ಹಾಕಿದ್ರೆ ಹೆಂಗಿರುತ್ತೆ ಅಂದ್ಬಿಟ್ಟು ಭೂಮಿ ಈ ತಾಳಿನ ನಾನೇ ನಿನ್ನ ಕೊರಳಿಗೆ ಹಾಕ್ಲಾ ಅಂತ ಹೇಳ್ಬಿಟ್ಟು ಅಜಿತ್ ಅವರು ಭೂಮಿನ ಕೇಳ್ತಾ ಇರ್ತಾರೆ. ಹೌದು ಸಾಹೇಬ್ರೆ, ನೀವು ಹಾಕ್ತೀರಾ, ಹಾಕ್ಬೋದು, ಹಾಕಿ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ನೀವೇ ತಾನೇ ತಾಳಿ ಕಟ್ಟಿದ್ದು ಹಾಕ್ಬಿಡಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇಲ್ಲಿ ರಮಣ್ ಅವರು ತಾಳಿನ ತೋರಿಸ್ಬಿಟ್ಟು ಸಂಗೀತ ಕತ್ತಿಗೆ ಕಟ್ತಾ ಇರಬೇಕಾದ್ರೆ ಇಲ್ಲಿ ಅಜಿತ್ ಕೂಡ ಭೂಮಿ ಕತ್ತಿಗೆ ತಾಳಿನ ಕಟ್ತಾ ಇರ್ತಾನೆ. ಆಗ ಆ ಮಾಂಗಲ್ಯ ಸರನ ಹಾಕ್ತಾ ಇರ್ತಾನೆ. ಅಂತೂ ಇಂತೂ ಭೂಮಿಗೂ ಕೂಡ ಮೂರನೇ ಬಾರಿ ಅಜಿತ್ ತಾಳಿ ಕಟ್ಟಂಗೆ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಮಾಂಗಲ್ಯ ಚೈನ್ನ ಕೊರಳಿಗೆ ಹಾಕ್ತಾ ಇರ್ತಾರೆ. ಸಾಹೇಬ್ರೆ ನನಗೆ ಈಗ ತೃಪ್ತಿ ಆಯಿತು, ನನಗೆ ಇದಿಲ್ಲ ಅಂತಂದರೆ ತಡ್ಕೊಳ್ಳೋಕ್ಕೆ ಆಗಲ್ಲ, ಏನೋ ಒಂಥರ ಕಳ್ಕೊಂಡಂಗೆ ಆಗುತ್ತೆ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಅಯ್ಯೋ ಭೂಮಿ, ಮುಹೂರ್ತ ಬೇರೆ ಮೀರೋಗ್ತಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ನಿನ್ನ ತಾಳಿ ನಿನ್ನ ಕೊಳ್ಳಲ್ಲಿದೆ ಅಂತ ಹೇಳ್ಬಿಟ್ಟು ಇಲ್ಲಿ ಸತ್ಯಣ್ಣ ಅವರು ನಿಂತಿರ್ತಾರೆ. ಹಾಗೆ ಇಲ್ಲಿ ನಚಿಕೇತ್ ಅವರು ಕೂಡ ಬಂದಿರ್ತಾರೆ. ಅಜಿತ್ ಭೂಮಿ ಹತ್ರ ಬಂದು ಪ್ರೀತಿ ಹೇಳೋಕೆ ಅಂತ ಹೇಳಿ ಹೋಗ್ತಾ ಇದ್ರೆ ಭೂಮಿಯು ಪ್ರೀತಿನ ಒಪ್ಕೊತಾಳ ಅಂತ ಹೇಳಿ ಯೋಚನೆನ ಮಾಡ್ತಾ ಇರ್ತಾರೆ. ಆಗ ಇಬ್ರು ಸಹ ಅವರು ಮದುವೆ ಆಗ್ತಾ ಇರೋದನ್ನು ಅಷ್ಟರಲ್ಲಿ ಲಕ್ಷ್ಮಿಯವರು ಕೂಡ ಅಲ್ಲಿಗೆ ಬರ್ತಾರೆ. ಮತ್ತು ಶಾರದಾ ಇಬ್ಬರು ಸಹ ಎಂಟ್ರಿ ಕೊಡ್ತಾರೆ. ಇನ್ನು ಹೇ ಭೂಮಿ ಅಂತ ಹೇಳ್ಬಿಟ್ಟು ನಮ್ಮ ಲಕ್ಷ್ಮಕ್ಕ ಅವರು ಮುಂದೆ ಬಂದ್ಬಿಡ್ತಾರೆ. ಶಾರದಾ ಅವರು ಹಿಂದೆ ಹೋಗ್ಬಿಟ್ಟಿರ್ತಾರೆ. ಹೇ ಭೂಮಿ ಇಲ್ಲಿದ್ದೀರಾ ನೀವು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಅಲ್ಲಿ ಮರುಮಂಗಲ್ಯ ಧಾರಣೆ ನಡೀತಾ ಇದೆ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಸರಿ ಆಯಿತು ಅಂದ್ಬಿಟ್ಟು ಹೇಳ್ತಾ ಇದ್ರೆ ನಡೀರಿ ಹೋಗೋಣ ಅಂದಾಗ ಅಯ್ಯೋ ಆಯಿತು ಎತ್ತೋದ್ರು ಕವಿತಕ್ಕ ಅಂತ ಹೇಳ್ಬಿಟ್ಟು ಈ ಕಡೆ ಅಲ್ಲಿ ಶಾರದಾ ಅವ್ರನ್ನ ಹುಡ್ಕೋದಕ್ಕೆ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾರೆ. ಮುಂದೆ ಬಂದ್ಬಿಟ್ಟಿರ್ತಾರೆ. ಈ ದೇವ್ಯಾನಿನ ಅಲ್ಲಿ ಇರ್ತಾಳಲ್ಲ, ಸೊ ಅಲ್ಲಿ ನೋಡಿಬಿಟ್ಟು ಶಾರದಾ ಅವರು ಬಂದು ನೋಡಿದಾಗ ಮೊದಲು ಬೀಳದೆ ಆ ದೇವ್ಯಾನಿ ಕಣ್ಣಿಗೆ ಬೀಳ್ತಾರೆ. ಹೀಗೆ ಬುಲೆಟ್ ಗನ್ನಲ್ಲಿ ಅವರು ಶೂಟ್ ಮಾಡಿರೋದನ್ನೆಲ್ಲ ಅವ್ರಿಗೆ ನೆನಪಾಗ್ತಾ ಇರುತ್ತೆ. ಹತ್ತಿದ್ದು ಅದನ್ನೆಲ್ಲನೂ ಕೂಡ ನೋಡ್ತಾ ಇರ್ತಾರೆ. ಈಗ ಅವರು ದೇವ್ಯಾನಿನ ನೋಡ್ಬಿಟ್ಟು ತುಂಬ ಶಾಕಲ್ಲಿರ್ತಾರೆ. ಹಾಗೆ ಇಲ್ಲಿ ಲಕ್ಷ್ಮಕ್ಕ ಅವರು ಅವ್ರನ್ನ ಹುಡುಕ್ತಾ ಇರ್ತಾರೆ. ನಾವು ಇಡೀ ಇದೆಲ್ಲ ದೇವಸ್ಥಾನನ ಹುಡುಕಿದ್ದೀವಿ, ಎಲ್ಲಿ ಹೋಗಿದ್ರಾ ನೀವು ಅಂತ ಹೇಳ್ಬಿಟ್ಟು ಸತ್ಯನವ್ರು ಕೇಳ್ತಿದ್ರೆ, ಈ ಕಡೆ ನಮ್ಮ ಶಾರದಾಗೆ ಈ ದೇವ್ಯಾನಿನ ನೋಡಿದ್ರೆ ಫುಲ್ ಭಯ ಆಗ್ಬಿಟ್ಟಿರುತ್ತೆ. ಮತ್ತು ಹಿಂದೆ ಹೋಗ್ಬಿಟ್ಟಿರ್ತಾರೆ. ಹಿಂದೆ ನೆನಪಿನ ಶಕ್ತಿಯೆಲ್ಲ ಕೂಡ ಬಂದ್ಬಿಟ್ಟಿರುತ್ತೆ. ಇಲ್ಲೇ ಇದ್ದರೆ ನನ್ನನ್ನು ಇವಳು ಸಾಯಿಸ್ಬಿಡ್ತಾಳೆ ಅಂದ್ಬಿಟ್ಟು ಹೋಗಿ ಮರೆಯಲ್ಲಿ ನಿಂತ್ಕೊಂಡು ದೇವ್ಯಾನಿನೇ ತಾನೇ ಅಂತ ಹೇಳು ಅಂದ್ಬಿಟ್ಟು ನೋಡ್ತಾ ಇರ್ತಾಳೆ. ಶಾರದಾಗೆ ಹಳೆ ನೆನಪು ಯಾವುದೂ ಹೋಗಿರಲ್ಲ, ಎಲ್ಲನೂ ಸಹ ಗೊತ್ತಿರುತ್ತೆ. ಇನ್ನು ಇಲ್ಲಿ ಭೂಮಿನೂ ಕೂಡ ಇರ್ತಾಳಲ್ಲ, ಅವಳನ್ನು ಸಹ ನಮ್ಮ ಶಾರದಾ ನೋಡ್ತಾ ಇರ್ತಾಳೆ. ಇದು ನನ್ನ ಮನಸ್ವಿನಿ ಅಲ್ವಾ ಅನ್ನೋದು ಸಹ ಅವಳಿಗೆ ಅರಿವಿಗೆ ಬರ್ತಾ ಇರುತ್ತೆ. ಇನ್ನು ಸಂಗೀತ ಇದ್ದವರು ಭೂಮಿ ಎಲ್ಲಿ ಹೋಗಿದ್ದೆ ಅಂದಾಗ, ಅತ್ತೆ ಯಾರೋ ರೌಡಿ ನನ್ನ ಕೊರಳಲ್ಲಿರೋ ತಾಳಿನ ಕಿತ್ಕೊಂಡ್ಬಿಟ್ಟ ಅತ್ತೆ ಸರನ ಅಂದಾಗ, ಏನು ಹೇಳ್ತಿದ್ಯಮ್ಮ ಭೂಮಿ ನೀನು ಅಂದಾಗ, ಹೌದಾ ಅತ್ತೆ ಕಿತ್ಕೊಂಡು ಓಡೋಗ್ತಿದ್ದ ಸಾಹೇಬ್ರು ಬಂದು ಹೆಂಗೋ ಹೊಡೆದು ಅವನ ಹತ್ರ ತಾಳಿನ ನನ್ನ ಕೊರಳಿಗೆ ಹಾಕಿದ್ರು ಮತ್ತೆ ಅಂತ ಹೇಳಿದಾಗ, ಅಯ್ಯೋ ದೇವ್ರೆ ಎಂಥ ಕೆಲಸ ಆಗೋಗಿದೆ ಭೂಮಿ ಅಂತ ಹೇಳ್ಬಿಟ್ಟು ಸಂಗೀತ ಹೇಳ್ತಾ ಇರ್ತಾರೆ. ಬಿಡಿ ಅತ್ತೆ ಈಗೆಲ್ಲ ಸರಿ ಹೋಯ್ತಲ್ಲ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಸರಿನಪ್ಪ ಆಯಿತು ಅಂತ ಹೇಳಿ ಮದುವೆ ಎಲ್ಲ ಚೆನ್ನಾಗಾಯಿತು, ಈಗ ಗಂಡು ಹೆಣ್ಣು ಗುರುಗಳ ಹತ್ರ ಹೋಗಿ ಆಶೀರ್ವಾದ ತಗೋಬೇಕು ತಗೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಸರಿ ಆಯಿತು ಅಂತ ಹೇಳಿ ಭೂಮಿ ನೀವಿಬ್ಬರು ಮಿಸ್ ಆಗೋದ್ರಲ್ಲ ತಾಳಿ ಕಟ್ಟಬೇಕಾದ್ರೆ ಅಂದಾಗ, ಅತ್ತೆ ಹೌದು ಅತ್ತೆ ನೀವು ಮಿಸ್ ಮಾಡ್ಕೊಂಡ್ವಿ ನಾವು ತಾಳಿ ಕಟ್ಟಬೇಕಾದ್ರೆ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಗುರುಗಳು ಇದ್ದವರು ಪರವಾಗಿಲ್ಲ, ನೀವು ಇವಾಗ ಆಶೀರ್ವಾದ ತಗೊಳ್ಳಿ, ಯಾರ್ಯಾರ ಕೊರಳಿಗೆ ಮಾಂಗಲ್ಯ ಸೇರಬೇಕು ಅಂತ ಹೇಳಿ ಇರುತ್ತೋ ಅವ್ರ ಕೊರಳಿಗೆ ಮಾಂಗಲ್ಯ ಸೇರಿದೆ ಅಂದ್ಬಿಟ್ಟು ಭೂಮಿ ಕೊರಳನ್ನ ನೋಡಿಕೊಂಡು ಗುರುಗಳು ಹೇಳ್ತಾ ಇರ್ತಾರೆ. ಸಂಗೀತ ರಾಮ್ ಇಬ್ಬರು ಸಹ ಹೋಗಿ ಗುರುಗಳ ಆಶೀರ್ವಾದನ ಪಡ್ಕೋತಾರೆ. ಆ ಕಡೆ ಅಜಿತ್ ಸಹ ನಾನು ಆಶೀರ್ವಾದನ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಭೂಮಿಗೆ ಹೇಳ್ತಾ ಇರ್ತಾರೆ. ಆಶೀರ್ವಾದನ ತಗೋತಾರೆ. ದೀರ್ಘ ಸುಮಂಗಲಿ ಭವ ಅಂತ ಹೇಳ್ಬಿಟ್ಟು ಗುರುಗಳು ಆಶೀರ್ವಾದನ ಮಾಡ್ತಾ ಇದ್ರೆ, ಏನೋ ಇದು ಅಜಿತ ನಾವೇನೋ ಮದುವೆ ಆಗಿದ್ದೀವಿ ಅಂತ ಹೇಳಿ ಆಶೀರ್ವಾದ ತಗೊಂತೀವಿ, ನೀವೇನಕ್ಕೆ ಆಶೀರ್ವಾದ ತಗೊತಾ ಇದ್ದೀರಾ, ಏನು ಹೆಂಡತಿ ಜೊತೆ ಮೂರು ಮೂರು ಸತಿ ಆಶೀರ್ವಾದ ತಗೋಬೇಕಾ ನೀನು ಅಂದಾಗ, ಏನಮ್ಮ ನಾನೇನು ಆಶೀರ್ವಾದ ತಗೋಬಾರ್ದಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಜಿತ್ ಅವ್ರ ಹತ್ರ ಹೋಗಿ ಸಹ ಆಶೀರ್ವಾದನ ತಗೋತಾರೆ. ಅಜಿತ್ಗೆ ಭೂಮಿ ಜೊತೆ ಲೈಫ್ ಲಾಂಗ್ ಇರಬೇಕು ಅನ್ನೋ ಚಿಂತೆ ಆದರೆ ಭೂಮಿಗೆ ಒಂದು ವರ್ಷ ಕಾಂಟ್ರಾಕ್ಟ್ ಮದುವೆ ಅಲ್ಲಿ ಮುಗಿದ್ರೆ ಸಾಕು ಅನ್ನೋ ಚಿಂತೆ ಆಗ್ಬಿಟ್ಟಿರುತ್ತೆ. ಸೊ ಇಬ್ಬರು ಸಹ ಆಶೀರ್ವಾದನ ತಗೋತಾರೆ. ಇನ್ನು ಶಾರದಾ ಅವ್ರ ಪಾಡಿಗೆ ಹಳೇದೆಲ್ಲ ನೆನೆಸ್ಕೊಂಡು ದೇವ್ಯಾನಿ ಫೋನ್ ಬಂತು ಅಂತ ಹೇಳಿ ಮಾತಾಡ್ಕೊಂಡು ಆಚೆ ಬರ್ತಾಯಿದ್ರೆ ಅದನ್ನು ನೋಡಿದಂಥ ಶಾರದನ್ಗೆ ಹಳೇದೆಲ್ಲ ನೆನೆಸ್ಕೊಂಡು ಅವ್ರಿಗೆ ತುಂಬಾ ಗಾಬರೀಲಿ ಮತ್ತಷ್ಟು ಓಡೋಕೆ ಸ್ಟಾರ್ಟ್ ಮಾಡ್ತಾಳೆ. ಗುರುಗಳಿದ್ದವರು ನಿಮ್ಮ ಕುಟುಂಬಕ್ಕೆ ಒಳ್ಳೇದಾಗಲಿ, ಎಲ್ಲನೂ ಸಹ ಚೆನ್ನಾಗಿರಲಿ ಅಂದಾಗ ಗುರುಗಳೇ ಇನ್ನು ಮುಂದೆ ನಮ್ಮ ಯಜಮಾನರಿಗೆ ಯಾವ ತೊಂದರೆನೂ ಆಗಲ್ಲ ಅಲ್ವಾ ಅಂದಾಗ, ಇಲ್ಲ ತಾಯಿ, ಯಾವ ತೊಂದರೆನೂ ಆಗಲ್ಲ, ಅವರು ಆರೋಗ್ಯವಾಗಿರ್ತಾರೆ ಅಂತ ಹೇಳಿಬಿಟ್ಟು ಗುರುಗಳು ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ನಚ್ಚಿ ಇವರೆಲ್ಲರೂ ಸಹ ಇವಾಗ ಎಲ್ಲರೂ ಊಟ ಮಾಡಿಕೊಂಡು ಹೋಗಬೇಕು ಅಂದಾಗ ಅಂತ ಹೇಳ್ತಾ ಇರ್ತಾರೆ. ಬಂದಿರೋರಿಗೆ ಊಟ ಬಡಿಸೋಣ ಅಂತ ಹೇಳಿಬಿಟ್ಟು ಲಕ್ಷ್ಮಿ ಇದ್ದವಳು ಆ ಕಡೆ ಕವಿತಕ್ಕ ಎಲ್ಲೂ ಕಾಣಿಸ್ತಾನೆ ಇಲ್ವಲ್ಲ, ಅಯ್ಯೋ ದೇವ್ರೆ ಎಲ್ಲಿಗೆ ಹೋಗ್ಬಿಟ್ರು ಇವರು ಅಂತ ಹೇಳ್ಬಿಟ್ಟು ಮೊದಲು ಹುಡ್ಕೋಣ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಅವರು ಈ ಕಡೆ ಬರ್ತಾರೆ. ಏನೋ ಸತ್ಯ ಇದ್ದವನು, ಹೇ ಅಜಿತ, ಇದು ಒಳ್ಳೆ ಟೈಮ್ ಕಣೋ, ಭೂಮಿ ಹತ್ರ ಹೋಗಿ ಪ್ರೀತಿನ ಹೇಳ್ಕೊಂಬಿಡಪ್ಪ ಅಂದಾಗ ಈ ಕಡೆ ನಚ್ಚಿ ಅವರು ಬಂದು ಏನದು ಅಂತ ಅಂದಾಗ, ಏ ನಾವಿಬ್ಬರು ಬ್ಯಾಚುಲರ್ಸ್ ನಡಿಯೋ ಹೋಗೋಣ ನಡಿ ಅಂತ ಹೇಳ್ಬಿಟ್ಟು ಅವರಿಬ್ಬರು ಕೂಡ ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ಬರಲಿ ಅಂತ, ಭೂಮಿ ಬರಲಿ ಅಂತ ಹೇಳಿ ಅಜಿತ್ ಕಾಯ್ತಾ ಇರ್ತಾನೆ. ಆ ಒಂದು ವಿಚಾರ ಹೇಳಬೇಕು ಅಂದಾಗ ಏನು ಹೇಳಿ ಸಾಹೇಬ್ರೆ ಅಂದಾಗ, ಹೆಂಗಪ್ಪ ಹೇಳೋದು ಇವಳ ಹತ್ರ, ಅದೇ ಕೊರಳು ಕೃಷ್ಣ ಅಂದಾಗ, ಏನು ಸಾಹೇಬ್ರೆ ಏನು ಹೇಳ್ತಾ ಇದ್ದೀರ ನೀವು, ನೀನು ಅಲ್ಲಿಂದ ಹೂ ಕೊಟ್ಟರೆ ನಾನು ಭೂಮಿ ಹತ್ರ ಪ್ರೀತಿ ಹೇಳ್ಕೊತೀನಿ ಅಂದ್ಬಿಟ್ಟು ಅಜಿತ್ ಹೂವನ್ನ ಕೇಳ್ತಾ ಇರ್ತಾರೆ. ಮೇಲಿಂದ ದೇವರು ವರ ಕೊಟ್ಟಂಗೆ ಹೂ ಕೊಟ್ಟೆ ಬಿಡ್ತಾನೆ. ಈ ಕಡೆ ಅಜಿತ್ ಅವರು ಪ್ರೀತಿನ ಹೇಳ್ಕೋಬೇಕು ಅನ್ನೋದು ಇನ್ನೊಂದಷ್ಟು ಖುಷಿ ಜಾಸ್ತಿ ಆಗಿಬಿಡುತ್ತೆ. ಹೇಳಿ ಸಾಹೇಬ್ರೆ ಅದು ಏನೇ ಅಂತ ಹೇಳಿ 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 ಅಂತ ಹೇಳಿಬಿಟ್ಟು ಭೂಮಿಯವರು ಕೇಳ್ತಾ ಇದ್ದರೆ ಅದು ಅದು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದೇ ನಾನು ನಿನ್ನ ಮನಸಾರೆ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಅಜಿತ್ ಅವರು ಇಷ್ಟು ದಿನ ಅವ್ರ ಪ್ರೀತಿನ ಹೇಳ್ಕೊಂಡೇ ಬಿಡ್ತಾರೆ. ಶಾರದಾ ಇದ್ದವಳು ಓಡ್ ಬರೋ ಸಮಯಕ್ಕೆ ದೇವ್ಯಾನಿ ಮತ್ತು ಈ ಕಡೆ ಅಪ್ಪು ಇಬ್ಬರು ಸಹ ಅಂಜು ಹತ್ರ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಅವರು ಶಾರದಾ ಹಿಂದೆನೇ ಬರ್ತಾ ಇರ್ತಾರೆ ಫೋನಲ್ಲಿ ಮಾತಾಡಿಕೊಂಡು. ಹಾಗೆ ಇದನ್ನು ನೋಡಿದಂಥ ಶಾರದನ್ಗೆ ಭಯ ಜಾಸ್ತಿ ಆಗ್ತಾ ಇರುತ್ತೆ. ಯಾಕೆ ಇವರು ನನ್ನೇ ಫಾಲೋ ಮಾಡ್ತಿದ್ದಾರಲ್ಲ, ಎಲ್ಲಿ ನನ್ನ ಹಿಡ್ಕೊಂಡ್ಬಿಡ್ತಾಳೋ ದೇವ್ಯಾನಿ, ಎಲ್ಲಿ ನನ್ನ ಮತ್ತೆ ಸಾಯಿಸ್ಬಿಡ್ತಾಳೋ ಅಂತ ಹೇಳ್ಬಿಟ್ಟು ಹೋಗಿ ಅಲ್ಲೊಂದಷ್ಟು ಸೇಫ್ಟಿ ಸ್ಟೆಪ್ಸ್ ಮೆಟ್ಲು ಕೆಳಗೆ ಹೋಗಿ ಬಚ್ಚಿಟ್ಕೊಳ್ಳೋದಕ್ಕೆ ಅಂತ ನೋಡ್ತಾ ಇರ್ತಾರೆ. ಹಾಂ ಅಂಜು ಹೇಳು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಸಡನ್ನಾಗಿ ಆ ಮದುವೆ ಅರೇಂಜ್ಮೆಂಟ್ ಎಲ್ಲ ಆಗೋಯ್ತು, ಫ್ರೆಂಡ್ಸ್ ಎಲ್ಲ ಯಾರೂ ಬಂದಿಲ್ಲ, ಸಂಗೀತ ಫ್ರೆಂಡ್ಸ್ ಒಂದು ಸ್ವಲ್ಪ ಜನ ಬಂದಿದ್ದಾರೆ ಅಷ್ಟೇ ಆಯಿತು ಅಂತ ಹೇಳ್ಬಿಟ್ಟು ಇಲ್ಲಿಗೆ ಫೋನ್ ಕಟ್ ಮಾಡ್ತಾರೆ. ಹಾಗೆ ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.